ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನು ಇವತ್ತಿನ ದಿನ ವಿಶೇಷವಾಗಿ ನಿಮ್ಮ ಮನಸ್ಸಲ್ಲಿರುವಂಥ ಯಾವುದಾದರೂ ಒಂದು ಆಸೆ ನೆರವೇರಬೇಕು ಅಂತ ಬಯಸೋವಂಥವ್ರು, ಅಂದರೆ ಒಳ್ಳೆ ಮನೇನ ತಗೊಬೇಕು ಅಂತ ಬಯಸೋವಂಥವ್ರು, ನಿಮ್ಮ ಇಷ್ಟಾರ್ಥಗಳು ಬೇಗ ನೆರವೇರಿ ನೀವು ಇಷ್ಟಪಟ್ಟಂತಹ ಆಸೆಗಳು, ಅದು ಮನೆ ಕಟ್ಟೋದಾಗಿರ್ಬೋದು ಅಥವಾ ಸೈಟ್ ತಗೊಳ್ಳೋದಾಗಿರ್ಬೋದು ಅಥವಾ ಒಂದು ಒಳ್ಳೆ ಕಾರ್ ತಗೊಳ್ಳೋದಾಗಿರ್ಬೋದು ಅಥವಾ ಒಂದೊಳ್ಳೆ ನಿಮಗೆ ಯಾವುದೋ ಒಂದು ಒಳ್ಳೆ ಉದ್ಯೋಗ ಸಿಗಬೇಕು ಅಂತ ಬಯಸೋ ಅಂಥವ್ರು, ನೀವು ಯಾವ ಊರಲ್ಲಿ ಇರ್ತೀರಾ ಆ ಊರಿನ ಅಲ್ಲಿ ನಿಮಗೆ ಒಂದು ಒಳ್ಳೆ ಉದ್ಯೋಗ ಸಿಗಬೇಕು ಅಥವಾ ಅದೇ ಊರಲ್ಲಿ ಒಂದು ಒಳ್ಳೆ ಮನೆ ಕಟ್ಟಬೇಕು ಅಥವಾ ಅಲ್ಲೇ ನೀವು ಒಂದಷ್ಟು ಜಮೀನು ಮಾಡಬೇಕು ಅಥವಾ ಒಂದು ಸೈಟ್ ತೊಗೊಬೇಕು ಅಂತ ಆಸೆ ಪಡೋರು, ಅಥವಾ ಆ ಊರಲ್ಲೇ ನಮಗೆ ಒಳ್ಳೆ ಕಡೆ ಮದುವೆ ಆಗಬೇಕು ಅಂತ ಬಯಸೋ ಅಂಥವ್ರು, ಒಟ್ಟಿನಲ್ಲಿ ನಿಮಗೆ ಯಾವ ಊರಲ್ಲಿ ಇರ್ತೀರೋ ಆ ಊರಲ್ಲಿ ಅಥವಾ ಯಾವ ಊರು ನಿಮಗೆ ಇಷ್ಟ ಆಗಿದೆಯೋ ಅಲ್ಲಿ ನಿಮಗೆ ಇಷ್ಟಪಟ್ಟಿದ್ದನ್ನು ನೀವು ಮಾಡಿ ನೀವು ಪಡ್ಕೊಬೇಕಾಗಿರೋ ಅಂಥ ನಿಮ್ಮ ಆಸೆಗಳಿದ್ದರೆ ಅದಕ್ಕೆ ನೀವು ಮಾಡಬೇಕಾಗಿರೋ ಅಂತಹ ಒಂದು ಸಣ್ಣ ಪ್ರಯತ್ನನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿ ನೀವು ಯಾವ ಊರಲ್ಲಿ ಇಷ್ಟಪಡ್ತಾ ಇದ್ದೀರೋ ಆ ಊರಲ್ಲಿರುವಂತಹ ಗ್ರಾಮ ದೇವತೆ, ಅದು ಹೆಣ್ಣಿನ ದೇವತೆ ಆಗಿದ್ದು ಆ ಗ್ರಾಮದಲ್ಲಿ ಅಥವಾ ಆ ಊರಿಗೆ ಸಂಬಂಧಪಟ್ಟಂತಹ ದೇವತೆಗಳಿಗೆ ಹೋಗಿ ನೀವು ವಿಶೇಷವಾಗಿ ಸಂಕಲ್ಪ ಮಾಡಿಸಿ ಹಣ್ಣು ಕಾಯಿ ಪೂಜೆನ ನೀವು ಮಾಡಿಸೋ ಅಂಥದ್ದನ್ನು ನೀವು ಮಾಡಿಸ್ಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಆ ಊರಲ್ಲಿರುವಂಥ ಗ್ರಾಮ ದೇವತೆಗೆ ನೀವು ಹಣ್ಣು ಕಾಯಿ ಅಂದರೆ ಒಂಟಿ ತೆಂಗಿನಕಾಯಿಗಳನ್ನು ನೀವು ತಗೊಂಡೋಗಿ ಪೂಜೆ ಮಾಡಿಸೋವಂಥದ್ದಲ್ಲ, ಜೋಡಿ ತೆಂಗಿನಕಾಯಿಗಳನ್ನು ತಗೊಬೇಕು, 2 ಚುಪ್ಪು ಬಾಳೆಹಣ್ಣನ್ನು ತಗೊಬೇಕು, ಮಲ್ಲಿಗೆ ಹೂವನ್ನು, ಅದರಲ್ಲೂ ಪರಿಮಳಯುಕ್ತವಾದಂತಹ ಮಲ್ಲಿಗೆ ಹೂವನ್ನು ತಗೊಂಡೋಗ್ಬೇಕು, ತುಳಸಿ ದಳನ ತಗೊಂಡೋಗ್ಬೇಕು, ಅದರ ಜೊತೆಗೆ ಹಳದಿ ಬಣ್ಣದ ಸಿಹಿ ತಿಂಡಿಗಳನ್ನು ನೀವು ತಗೊಂಡೋಗಿ ಅದರಲ್ಲಿ ತಾಂಬೂಲ, ಅಡಿಕೆ, ಎಲೆ ಅಡಿಕೆ ಮತ್ತು ದಕ್ಷಿಣೆ ಇಟ್ಟು ಅದರ ಜೊತೆಗೆ ನೀವು ಯಾವುದಾದರೂ ವಸ್ತುನ ನೀವು ಕೊಡಬೇಕು ಅಂತ ನಿಮ್ಮ ಮನಸ್ಸಲ್ಲಿ ದೇವಿಗೆ ಏನಾದರೂ ಮಂಗಳ ದ್ರವ್ಯಗಳನ್ನು ಕೊಡಬೇಕು ಅಂತ ಬಯಸುವಂಥವ್ರು ಮಂಗಳ ದ್ರವ್ಯಗಳಾದ ಬಳೆ, ಅರಿಶಿಣ, ಕುಂಕುಮ ಅವುಗಳನ್ನು ಇಟ್ಟು, ಕೊಬ್ಬರಿ ಬಟ್ಲುಗಳನ್ನು ಇಟ್ಟು, ಅದರ ಜೊತೆಗೆ ಸ್ವಲ್ಪ ಬೆಲ್ಲ ಮತ್ತು ಅದರ ಜೊತೆಗೆ ನೀವು ಒಣ ಹಣ್ಣುಗಳು ಅಂದರೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಕಲ್ಸಕ್ಕರೆ ಅವುಗಳನ್ನು ಸಹ ಇಟ್ಟು ಅದರ ಸಮೇತವಾಗಿ ನೀವು ತಗೊಂಡೋಗಿ ಅಮ್ಮನವರಿಗೆ ನೀವು ಅರ್ಪಣೆ ಮಾಡಿ ನಿಮ್ಮ ಹೆಸರು, ನಕ್ಷತ್ರ, ಗೋತ್ರಗಳನ್ನು ಹೇಳಿ ನೀವು ಸಂಕಲ್ಪ ಮಾಡ್ಕೊಬೇಕು. ಅಂದರೆ ನನಗೆ ಈ ಊರಲ್ಲಿ ನನಗೆ ಇಂಥ ಕೆಲಸ ಸಿಗಬೇಕು, ಅಥವಾ ಈ ಊರಲ್ಲಿ ನಾನು ಇಂಥ ಸೈಟ್ ತೊಗೊಬೇಕು, ಈ ಊರಲ್ಲಿ ಇಂಥ ಮನೆ ನಾನು ಕಟ್ಟಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ಅಥವಾ ಈ ಊರಲ್ಲಿ ನನಗೆ ಒಂದು ಒಳ್ಳೆ ಹೆಣ್ಣು ಸಿಗಬೇಕು, ಅಥವಾ ಈ ಊರಲ್ಲಿರುವಂತಹ ಒಂದು ಒಳ್ಳೆ ಗಂಡು ನಮ್ಮ ಮನೆಗೆ ಅಳಿಯನಾಗಿ ಬರಬೇಕು ಅನ್ನೋ ಆಸೆ. ಒಟ್ಟಿನಲ್ಲಿ ನಿಮ್ಮ ಆಸೆಗಳು ಯಾವ ರೀತಿ ಆಸೆಗಳಿದೆಯೋ ಆ ಆಸೆಗಳು ನೆರವೇರಬೇಕು ಅಂತ ಬಯಸೋವಂಥವ್ರು ಆ ಊರಲ್ಲಿರೋಂಥ ಗ್ರಾಮ ದೇವತೆಗೆ ಈ ರೀತಿ ನೀವು ಹಣ್ಣುಕಾಯಿ ಸೇವೆಗಳನ್ನು ಮಾಡಿಸುವಂಥದ್ದನ್ನು ನೀವು ಮಾಡಬೇಕಾಗತ್ತೆ. ಅದಾದ ನಂತರ ಅಲ್ಲಿ ಇರೋಂಥ ಗ್ರಾಮ ದೇವತೆಯ ದೇವಸ್ಥಾನದಲ್ಲಿ ಹೆಣ್ಣು ಮಕ್ಕಳಾಗಿದ್ದರೆ ರಾಗಿ ಗಂಜಿ ಅಂತ ಮಾಡ್ತಾರೆ, ಅಂಬಲಿ ಅಂತ ಮಾಡ್ತಾರೆ. ಆ ಅಂಬಲಿನ ನೀವು ದೇವಸ್ಥಾನಗಳಲ್ಲಿ ಹಂಚೋ ಅಂಥದ್ದನ್ನು ನೀವು ಮಾಡಬೇಕಾಗುತ್ತೆ. ಅದರ ಜೊತೆ ಜೊತೆಯಾಗಿ ಗಂಡು ಮಕ್ಕಳಾದರೆ ವಿಶೇಷವಾಗಿ ಮಜ್ಜಿಗೆನ ನೀವು ಮಾಡ್ಕೊಂಡೋಗಿ ಆ ಮಜ್ಜಿಗೆಗಳನ್ನು ದೇವಸ್ಥಾನದಲ್ಲಿ ನೀವು ಸ್ವಯಂಕೃತವಾಗಿ ನೀವೇ ದಾನ ಮಾಡೋ ಅಂಥದ್ದು. ಅದರ ಜೊತೆಗೆ ಪುಳಿಯೋಗರೆನ ನೀವು ತಗೊಂಡೋಗಿ ಆ ಪುಳಿಯೋಗರೆನ ದೇವಸ್ಥಾನಗಳಲ್ಲಿ ಹಂಚೋ ಅಂಥದ್ದನ್ನು ನೀವು ಮಾಡಬೇಕಾಗುತ್ತೆ. ಅದರ ಜೊತೆಗೆ ನೀವು ಚಿತ್ರಾನ್ನನ ನೀವು ಮಾಡಿಕೊಂಡು ಅಲ್ಲಿ ಆ ದುರ್ಗಾ ದೇವಸ್ಥಾನ ಅಂದರೆ ಆ ಗ್ರಾಮ ದೇವತೆಗಳಲ್ಲಿ ಚಿತ್ರಾನ್ನನ ನೀವು ಹಂಚೋ ಅಂಥದ್ದು, ಹೆಸರು ಬೇಳೆನ ನೀವು ಹಂಚೋ ಅಂಥದ್ದು, ಪಾನಕಗಳನ್ನು ನೀವು ಆ ದೇವಿಗೆ ಅಂದರೆ ಆ ಗ್ರಾಮ ದೇವತೆಗೆ ನೀವು ಮಾಡಿ ಹಂಚೋ ಅಂಥದ್ದನ್ನು ನೀವು ಮಾಡಬೇಕಾಗುತ್ತೆ. ಈ ರೀತಿ ನೀವು ಆ ನೈವೇದ್ಯಗಳನ್ನು ದೇವಿಗೆ ಸಮರ್ಪಣೆ ಮಾಡಿ ನೀವು ಹಂಚೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಅದರಲ್ಲೂ ವಿಶೇಷವಾಗಿ ನಿಮ್ಮ ಕುಲದೇವತೆ, ಗ್ರಾಮ ದೇವತೆ ಅದೇ ಆಗಿದ್ದರೆ ಇನ್ನಷ್ಟು ನಿಮಗೆ ತುಂಬಾ ಸಹಾಯ ಮಾಡುತ್ತೆ. ಯಾಕಂದರೆ ನಾವು ಯಾವತ್ತೇ ಆದ್ರೂ ಒಂದು ಗ್ರಾಮ ದೇವತೆನ ಮತ್ತು ಕುಲದೇವತೆನ ನಾವು ಮರಿಬಾರ್ದು. ಆ ಗ್ರಾಮದಲ್ಲಿರೋಂತಹ ಶಕ್ತಿ ದೇವತೆಗಳು ನಮಗೆ ಆಶೀರ್ವಾದ ಮಾಡಿದ್ದೇ ಆದರೆ ಆ ಊರಲ್ಲಿ ನೆಲೆಸೋದಕ್ಕೆ ಅಥವಾ ಆ ಊರಲ್ಲಿ ನಮಗೆ ಏನೋ ಒಂದು ಕೆಲಸ ಆಗಬೇಕು ಅಂತ ಬಯಸೋದಕ್ಕೆ ಮೊದಲು ನಾವು ಗ್ರಾಮ ದೇವತೆಗಳಿಗೆ ಆಶೀರ್ವಾದನ ಪಡ್ಕೊಂಡು ಸಂಕಲ್ಪ ಮಾಡಿ ನಮ್ಮ ಬೇಡಿಕೆಗಳನ್ನು ಇಟ್ಟಾಗ ಮಾತ್ರ ನಮ್ಮ ಬೇಡಿಕೆಗಳು ಆದಷ್ಟು ಬೇಗ ನೆರವೇರೋದಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ಅದರಲ್ಲೂ ಇತ್ತೀಚೆಗೆ ಇನ್ನೇನು ಎಲ್ಲ ಕಡೆ ರಥೋತ್ಸವಗಳು ನಡೀತಾ ಇದೆ, ಜಾತ್ರೆಗಳು ನಡೀತಾ ಇದೆ. ಇಂಥ ಸಂದರ್ಭಗಳಲ್ಲಿ ನಿಮ್ಮ ಇಷ್ಟ ದೈವ ಕುಲದೈವಗಳಿಗೆ ಹೋದಾಗ ಕೂಡ, ನಿಮ್ಮ ಗ್ರಾಮ ದೇವತೆಗಳಿಗೆ ಹೋದಾಗ ಖಂಡಿತವಾಗ್ಲೂ ನೀವು ಬರೀಗೈಯಲ್ಲಿ ದೇವಸ್ಥಾನಗಳಿಗೆ ಹೋಗಬೇಡಿ. ಯಾವಾಗಲೂ ಅಷ್ಟೇ ಹೆಣ್ಣು ದೇವತೆಗಳಿಗೆ ನೀವು ಹೋಗೋವಂಥ ಸಂದರ್ಭದಲ್ಲಿ ಹಣ್ಣು ಕಾಯಿನ ಮಾಡಿಸೋ ಪದ್ಧತಿನ ಖಂಡಿತವಾಗ್ಲೂ ರೂಢಿಸ್ಕೊಳ್ಳಿ. ಯಾಕಂದರೆ ನೀವು ಮಾಡುವಂತಹ ಒಂದು ಹಣ್ಣುಕಾಯಿ ಸೇವೆ ನಿಮ್ಮನ್ನು ವರ್ಷ ಪೂರ್ತಿ ಕಾಯುವಂಥದ್ದನ್ನು ಮಾಡುತ್ತೆ. ಅಲ್ಲಿ ಜಾತ್ರೆಗಳು ನಡೆಯುವಂಥ ಸಮಯದಲ್ಲಿ, ನಿಮ್ಮ ಗ್ರಾಮ ದೇವತೆಗಳಲ್ಲಿ ರಥೋತ್ಸವಗಳು ನಡೆಯುವಂಥ ಸಂದರ್ಭದಲ್ಲಿ ನಿಮ್ಮ ಕೈಯಲ್ಲಿ ಎಷ್ಟು ಆಗುತ್ತೋ ಅಷ್ಟು ಅನ್ನದಾನ ಸೇವೆಗೆ, ಅಂದರೆ ನಾನು ಹೇಳಿದ್ನಲ್ಲ, ನೀವು ಅಷ್ಟಷ್ಟು ಹಂಚೋಕ್ಕಾಗಲಿಲ್ಲ ಅಂದರೂ ಒಂದು 10 ಜನಕ್ಕೆ ನೀವು ಗಂಜಿನ ಮಾಡ್ಕೊಂಡೋಗಿ, ಅದು ರಾಗಿ ಅಂಬಲಿನ ನೀವು ಮಾಡ್ಕೊಂಡೋಗಿ ಹಂಚೋ ಅಂಥದ್ದನ್ನು ಮಾಡಿ. ಅದರ ಜೊತೆಗೆ ನೀವು ಮಜ್ಜಿಗೆನ ಹಂಚೋ ಅಂಥದ್ದನ್ನು ಮಾಡಿ. ಚಿತ್ರಾನ್ನ, ಅದರಲ್ಲೂ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ದಿಲೇ ಇರೋ ಅಂಥ ಚಿತ್ರಾನ್ನನ ನೀವು ಮಾಡಿ ಹಂಚೋ ಅಂಥದ್ದನ್ನು ಮಾಡಿ. ಅದರಲ್ಲೂ ವಿಶೇಷವಾಗಿ ಅಮ್ಮನವರ ದೇವಸ್ಥಾನದಲ್ಲಿ ಪುಳಿಯೋಗರೆಗಳನ್ನು ನೀವು ದಾನ ಮಾಡೋದ್ರಿಂದ ಬಹುಬೇಗ ನಿಮ್ಮ ಇಷ್ಟಾರ್ಥಗಳು ನೆರವೇರೋ ಅಂಥದ್ದು ಆಗುತ್ತೆ. ಈ ರೀತಿ ನೀವು ಗ್ರಾಮ ದೇವತೆಗಳಿಗೆ ನೀವು ವಿಶೇಷವಾದ ಸೇವೆನ ಮಾಡಿದಾಗ ನಿಮ್ಮ ಇಷ್ಟಾರ್ಥಗಳು ಬೇಗ ನೆರವೇರೋದಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.